ಕೆಲಸದವ್ರಿಗೆ ಮೊದಲೇ ಹೇಳಿದ್ದೀನಿ, ಅಡಿಕೆ ಗೊಂಸೆಲ್ಲ ಕೊಯ್ದಾದ್ಮೇಲೆ ಗಾಡಿ ಬರುತ್ಕೊಂಡ್ರ ಗಾಡಿಲೆಲ್ಲ ಹಾಕ್ಸ್ಬಿಟ್ಟು ಅದಾದ್ಮೇಲೆ ಹೋಗಿರಂತೆ ಅಂತ ಹೇಳಿದ್ದೀನಿ. ಇಲ್ಲೆಲ್ಲ ಬಿಟ್ಟು ಹೋಗ್ಬಿಟ್ಟಾರಲ್ಲ, ಇನ್ನು ಎಂತಾರು ಇರಬೇಕು. ದುಡ್ಡು ಕೇಳಕ್ ಬರಲಿ ತಡಿ, ಮಾಡ್ತೀನಿ. ಪಾಪ ಸುನಿಲ, ಇದ್ಯಾಕೋ ತೋಟದ ಹತ್ರ ಬಂದಿಯೋ ನೀನು? ಯಾಕೆ ಸ್ಕೂಲಿಗೆ ಹೋಗಿಲ್ವೇನಾ? ಸ್ಕೂಲ್ ಇಲ್ವೇನಾ ಇವತ್ತು?
ತಾತು ನೋಡು ಹೆಂಗ್ ಹೇಳುತ್ತೆ. ತಾತ, ಇವತ್ತು ಮಾರ್ನಿಂಗ್ ಕ್ಲಾಸ್ ಅಲ್ವಾ ಶನಿವಾರ, ಅದಕ್ಕೆ ಬೇಗ ಬಂದೆ ಅಷ್ಟೇ, ನಿನಗೆ ಇನ್ನೇನಿಲ್ಲ. ಅಲ್ಲಿ ಮಂತ ಹೋಗಿದ್ನ, ಮಂತವ ಬೇಜಾರಾಗ್ತಿತ್ತು ಅದಕ್ಕೆ ಅಜ್ಜಿ ಕೇಳಿದಾಗ ತಾತ ಎಲ್ಲೋಗಿತ್ತು ಅಂದಾಗ ತೋಟದ ಹತ್ರ ಹೋಗಿತ್ತು ಹೋಗು ಅಂದಾಗ ನಿನಗೆ ಹುಡ್ಕೊಂಡ್ ಬಂದೆ ನಾನು. ತಾತ ತಾತ ನಾನು ಹೋಗ್ಬಿಟ್ಟು ಸೀಬೆಕಾಯಿ ಕುಯ್ಕೊಂಬರೋಣ, ನನಗೆ ತಿನ್ನಂಗಾಗೈತೆ.
ಸುಮ್ನಿಲ್ಲ ಪಾಪಣ್ಣ, ಬೇಡ ಅಲ್ಲಿ, ನಿನಗೆ ಗೊತ್ತಾಗಲ್ಲ ಕಣೋ. ಇವಾಗಿಂದನು ಅಲ್ಲಿ ಒಂದ್ ದೊಡ್ಡ ನಾಗರ ಹೋದಂಗ ಆಯ್ತು ಕಣ, ಸುಮ್ನಿರ್ ಹೋಗ್ಬೇಡ ಅಲ್ಲಿ. ಕೆಂಜ್ಗೆ ಎಲ್ಲ ಇದಾವ್ ನೋಡು. ನೀನೇನಾರ ಮರ ಗಿರ ಹತ್ತಕ್ಕ ಕಲ್ಗಿಲ್ಲ ಏನಾರ ಹೊಡೆಯಕ್ ಹೋದ್ರೆ ಆ ಸೀಬೆ ಮರದ ಹತ್ರ ಕೆಂಜ್ಗೆ ಎಲ್ಲ ಹಂಗೇನೇನೆ ಗೂಡ್ ಗೂಡನೆ ಐತೆ, ಹಂಗೇನೇನೆ ಬಿದ್ದು ಎಲ್ಲಾನು ಎಲ್ ಬೇಕು ಅಲ್ಲೇನೇನೆ ಕಡಿತಾವ್ ನೋಡಿ. ಇವಾಗ್ಲೇ ಹೇಳ್ತಿದೀನಿ, ಬೇಡ ಕಣ್ ಸುಮ್ನಿರು. ನಾನೇ ಬೇಕಾದ್ರೆ ಕಿತ್ಕೊಂಬಂದ್ ಕೊಡ್ತೀನಿ, ನೀನು ಹೋಗ್ಬೇಡ ಸುಮ್ನಿರಪ್ಪ. ಅಲ್ಲೆಲ್ಲ ಎಲ್ಲ ಸೆದೆ ಸೇದ್ರೆ ಎಲ್ಲ ಇದಾವೆ, ಸುಮ್ನಿರ್ ಬೇಡ. ಇನ್ನು ತೋಟ ಬೇರೆ ಗೇಯ್ಸಿಲ್ಲ ಏನಿಲ್ಲ, ಇನ್ನು ಹಸ್ರು ಬೇರೆ ಹಂಗೆ ಐತೆ, ಹುಳ ಉಪ್ಟೆ ಎಲ್ಲ ಇರ್ತವೆ, ನಿನಗೆ ಗೊತ್ತಾಗಲ್ಲ ಸುಮ್ನಿರ. ಯಾಕಂಡ್ಲ ಪಾಪ ಬರದ್ ಬಂದಿಯಾ? ಒಂದ್ ಬಾಟ್ಲಿಲಿ ನೀರಾರ ಇಟ್ಕೊಂಡ್ ಬಂದಿಯಾನ? ಬೆಳಗಿಂದ ಬಾಯಾರ್ಸೈತೆ ಕೆಲಸ ಮಾಡಿ ಮಾಡಿ ನನ್ಗೂನು. ಸುಮ್ನೆ ಬಂದಿಯಾ ಕೈ ಎಲ್ಲ ಆಡ್ಸ್ಕೊಂಡು?
ತಾತೋಯ್, ನನ್ಗೇನ್ ಗೊತ್ತಿತ್ತು, ನೀನು ನೀರ್ ತಗೊಂಬಂದು ಮಿಷಿನ್ ಮನೇಲಿ ಇಟ್ಕೊಂತೀಯಲ್ಲ ಕುಡಿಯಕ್ಕೆ, ನಾನು ತಗೊಂಡು ಬಂದಿರ್ಬೇಕು ಅನ್ಕೊಂಡು ನಾನು ಸುಮ್ಮನೆ ಬಂದೆ ಕಣ್ ತಾತೋಯ್. ಬಿಡು, ಇನ್ನೇನು ಹೋಗ್ತೀವಲ್ಲ ಮನೆಗೀಗ.
ಹ್ಞೂ ಹ್ಞೂ ನಡಿಯಪ್ಪ, ಇನ್ನೇನು ಮಾಡ ನೀನೇನು. ಒಂದ್ ನಾಲ್ಕಿದಾವೆ ಎತ್ತತ್ಲಾಗಿ ಮಿಷಿನ್ ಮನೇಲಿ ಇಟ್ಟು ಬೀಗ ಹಾಕೊಂಡು ಹೋಗೋಣತ್ಲಾಗಿ. ಇನ್ನೇನು ನನ್ಗೂ ಸುಸ್ತಾಗಂಗೆ ಆಗ್ತೈತೆ. ಒಂದ್ಗಳಿಗೆ ಮಂತ ಹೋಗ್ಬಿಟ್ಟು ಊಟ ಮಾಡಿ ಒಂದ್ಗಳಿಗೆ ಸುಧಾರ್ಸ್ಕೊಳಣ. ನನಗೂ ಬೆಳಗ್ಗೆಯಿಂದ ಸಾಕಾಗಿ ಹೋಗ್ಬಿಟ್ಟೈತೆ ಅತ್ಲಾಗಿ. ಅಪ್ಪ ಸುನಿಲ, ಇದು ಯಾರ್ದ ಹಸ? ನೀನ್ ಅತ್ಲಾಗಿಂದ ಬರ್ಬೇಕಾರೆ ಯಾರಾದ್ರೂ ಗೂಟ ಗೀಟ ಹೊಡೆದು ಕಟ್ಟಾಕ್ತಿರೋದ್ನ ಏನಾರು ನೋಡ್ದೇನ ನೀನು? ಹೇಳ್ದಂಗೆ ಕೇಳ್ದಂಗೆ ಕಟ್ಟಾಕ್ ಹೋಗಿರಲ್ಲ ತೋಟದ ಮಧ್ಯದಲ್ಲಿ, ಇದು ಯಾರ್ದು ಇರ್ಬೇಕಿದು?
ನನ್ಗೂ ಗೊತ್ತಿಲ್ಲ ಕಣ್ ತಾತ ಇದು ಯಾರ್ದಂತ. ನಾನು ನಿಂತ ಬಂದಾಗ ಏನ್ ಕಟಾಕಿರಲ್ಲ, ಇವಾಗ ಕಟ್ಟಾಕಿ ಹೋಗ್ಯಾರ ಯಾರೋ, ಯಾರ್ದಂತ ನನ್ಗೂ ಗೊತ್ತಿಲ್ಲ ಕಣ್ ತಾತ.
ಸುತ್ತಮುತ್ತ ಯಾರು ಕಾಣ್ತಿಲ್ಲ. ನಮ್ಮ ಶಂಕರಜ್ಜಂಗೆ ಹೇಳಿದ್ದೆ ಏನು ಅವ್ರದ್ದು ಹಸ, ಅವ್ರದ್ದು ಹಸ ಇಂಥದ್ದು ನಾನು ಯಾವತ್ತೂ ಏನು ನೋಡಿಲ್ಲಪ್ಪ. ಅವ್ರ ಹಸ ನೋಡಿದ್ದೀನಿ, ಇದು ಯಾರ್ದ ಬೇರೆ ಯಾರ್ದೇ ಇರಬೇಕು, ನೋಡಂತಡಿ.
ಯಾಕ್ಲ ರಂಗಪ್ಪ, ಅಲ್ಲೇ ಮನೆಗೆ ಹೋಗ್ತಿದ್ದೇನೋ?
ಹ್ಞೂ ಕಣ್ಲ ಶಂಕರಪ್ಪ, ಮನೆಗೆ ಹೋಗ್ತಿದ್ದೀನಿ. ಇನ್ನೇನು ಅಡಿಕೆ ಎಲ್ಲ ಕೊಯ್ಸಾಯ್ತು, ಇನ್ನೇನು ಗಾಡೀಲಿ ಹೋಗೈತೆ, ಎಲ್ಲ ಲೋಡ್ ಮಾಡಿ ಕಳ್ಸಿದ್ದೀನಿ. ಮಂತ ಹೋಗೈತೆ ಗಾಡಿ, ಇನ್ನೇನು ಇಳಿಸ್ಕೋಬೇಕು ಅಲ್ಲಿ. ಇನ್ನೇನು ಮಾಡೋಣ, ಇಲ್ಲೂ ಕುಂತು ಕುಂತು ನನಗೂ ಬೇಜಾರಾಗ್ತೈತೆ ಅತ್ಲಾಗೆ ಮನೆಗೆ ಹೋಗೋಣ ಅಂತ ಹೋಗ್ತಿದ್ದೀನಿ. ಅಲ್ಲ ಕಣ್ಲ ಶಂಕರಪ್ಪ, ಇದು ಯಾರ್ದ ಹಸ ಬೇರೆ ತಂದು ತೋಟದ ಮಧ್ಯೆಲ್ಲ ಕಟ್ಟೋಗಿದಾರಲ್ಲ, ಇದು ಯಾರ್ದಿರ್ಬೇಕು ಏನೋ ಹೇಳ್ದಂಗೆ ಕೇಳ್ದಂಗೆ ಕಟ್ಟೋಗಿದ್ದಾರೆ.
ಎಲ್ಲ ಇದ್ಯಾಕ್ಲ ರಂಗಪ್ಪ ಹಿಂಗ್ ಮಾತಾಡ್ತೀಯ? ನಂದೇ ಅಲ್ವೇನೋ ಹಸವು, ನೀನೇ ಮೊನ್ನೆ ಇನ್ನೂ ಹೇಳಿರಿಲ್ವಾ? ತೋಟ ಇನ್ನೇನು ಗೇಯಿಸ್ಬೇಕಣ, ಹಸಿರು ಎಲ್ಲ ಇದಾವೆ, ಮೇವೆಲ್ಲ ಐತೆ, ಹಸುಗಳನ್ನ ಬಿಟ್ಕೊಂಬಂದು ಮೇವೆಲ್ಲ ಮೇಯಿಸ್ಕೊಂಡು ಹೋಗ್ಲಾ ಶಂಕರಪ್ಪ ಅಂತ ನೀನೇ ಹೇಳಿದೀಯ. ನಿನ್ನೆ ಮೊನ್ನೆ ನೆನ್ನೆ ಟ್ಯಾಕ್ಟ್ರಿಗೆ ಹೇಳಿದೀನಿ, ಯಾವತ್ತು ಬರ್ತಾನಂತ ಗೊತ್ತಿಲ್ಲ, ನಾಳೆ ನಾಡ್ದ್ರಲ್ಲಿ ಬರ್ತಾನೆ, ಬಂದ್ಬಿಟ್ಟು ಮೇವೆಲ್ಲ ಮೇಯಿಸ್ಕೊಂಡು ಹೋಗಂತ ನೀನೇ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ನೀನೇ ಬೈತಿದ್ಯಲ್ವ?
ಏ ಶಂಕರಪ್ಪ, ಇದ್ಯಾಕ್ಲ ಹಿಂಗ್ ಮಾತಾಡ್ತೀಯ? ಇದು ನಿಮ್ದಸ ಅಂತ ನನ್ಗೇನಾರ ಕನ್ಸ್ ಬಿದ್ದಿತ್ತ ಏನು? ನಿಮ್ದು ಈ ಕರೆ ಹಸ ಯಾವತ್ತೂ ನೋಡಿರಿಲ್ಲ ಕಣಪ್ಪ ನಾನಂತೂ ದೇವರಾಣೆಗಳು. ನೀನ್ ಅದೆಲ್ ಕಟ್ಟಾಕಿರ್ತಿದ್ದೋ ಏನೋ ನನ್ಗಂತೂ ಗೊತ್ತಿಲ್ಲ. ಇನ್ನೇನು ಒಂದು ಜರ್ಸಿ ಹಸ ಇನ್ನೊಂದು ಬಿಳನೆ ಹಸ ಮೇಯಿಸ್ಕೊಂಡು ಹೋಗ್ತಿದ್ನಪ್ಪ ನೀನು, ಅದು ನೋಡಿದ್ದೆ. ಈ ಹಸ ನಾನು ಯಾವತ್ತೂ ನೋಡಿರಲ್ಲ ಕಣಪ್ಪ, ಅದಕ್ಕೆ ಬೇರೆಯವ್ರದ್ದಾದ ಅನ್ಕೊಂಡು ಹಿಂಗೆ ಹೇಳ್ತಿದ್ದೆ ಕಣೋ, ನನ್ಗೇನ್ ಗೊತ್ತು. ಮೇಯಿಸ್ಕೊಂಡು ಹೋಗು.
ಇಲ್ಲ ಕಣ್ ಹೇಳು, ನಿನ್ಗೆಲ್ ಗೊತ್ತಾಗುತ್ತೆ. ನಾನು ತಗೊಂಬಂದಿರೋದು ಇಟ್ಕೊಂಬಂದಿರೋದು ಇವತ್ತೇ ಅಲ್ವಾ? ನಿನ್ನೆ ಇನ್ನೂ ತಗೊಂಬಂದೆ. ವ್ಯಾಪಾರ ಮಾಡಿಬಿಟ್ಟು ಪಕ್ಕದೂರಲ್ಲೇ ಒಂದಿತ್ತು ವ್ಯಾಪಾರ ಮಾಡಿದ್ದೆ. ಒಳ್ಳೆ ಹಾಲು ಕೊಡ್ತಿತ್ತು, ಅದಕ್ಕೆ ನೋಡಿ ಹೆಚ್ಚು ಕಮ್ಮಿ ರೇಟ್ ಮಾತಾಡ್ಕೊಂಡತ್ಲಾಗಿ ತಗೊಂಬಂದೆ ಕಣ, ಅದಕ್ಕೆ ಇಟ್ಕೊಂಬಂದೆ ಇವತ್ತು. ಮೇವೆಲ್ಲ ಚೆನ್ನಾಗಿ ಮೇಯ್ತೈತೆ, ಪರವಾಗಿಲ್ಲ.
ತಂಗಂತ ಹೇಳ. ಹೊಸ ಹಸ ತಗೊಂಬಂದ್ಬಿಟ್ಟು ನೀನು ಬೈತಿದ್ಯಾ ಅಂತ ಹೇಳಿದ್ರೆ ನನ್ಗೇನ್ ಗೊತ್ತಾಗ್ಬೇಕು ನಿಂದೆ ಹಸ ಅಂತ. ಒಳ್ಳೆ ಬಿಡಪ್ಪ, ಚೆನ್ನಾಗಿರೋದೇನೆ ಹಸ ಇಟ್ಕೊಂಬಂದಿಯಾ, ಒಳ್ಳೆ ಹಾಲು ಕೊಡ ಅಂತ ಹಸನೇ ಐತೆ. ಎಷ್ಟು ಕೊಡುತ್ತ ಹಾಲು?
ರಂಗಪ್ಪ, ಏನಂದ್ರೆ ಬೆಳಗಿನ ಟೈಮು ಒಂದು 8, 8:15 ಕೊಡುತ್ತಂತ ಹೇಳಿತ್ತ ಯಪ್ಪ. ನೋಡಿದ್ರೆ ಇವತ್ತು ಕರೆದ್ನಲ್ಲ, ಒಂದು 7 ಬಂತು, 1 ಲೀಟ್ರ್ ಕಡಿಮೆನೇ ಬಂತು. ಏನಂದ್ರೆ ಹೊಸ ಜಾಗ ಬೇರೆ ನೋಡು, ಇನ್ನೂ ಅದು ಅಡ್ಜಸ್ಟ್ ಆಗಿಲ್ಲ. ಮೇವೆಲ್ಲ ತಿಂದು ಚೆನ್ನಾಗಿ ಹಸುಗಳ ಜೊತೆ ಎಲ್ಲ ಪಳಗಿ ಹೊಸ ಜಾಗ ಅಡ್ಜಸ್ಟ್ ಆದ್ರೆ ಕೊಡುತ್ತೆ, ಪರವಾಗಿಲ್ಲ. ಇನ್ನೂ ಇಂಪ್ರೂವ್ ಮಾಡ್ಕೋಬೋದು, ಇನ್ನೂ ಒಂದು 2-3 ಲೀಟ್ರ್ ಬೇಕಾದ್ರೆ ಇಂಪ್ರೂವ್ ಮಾಡ್ಕೋಬೋದು. ಒಳ್ಳೆ ಹಸಿರು ಮೇಯಿಸಿ ಬೂಸ ಹಿಂಡಿ ಚೆನ್ನಾಗಿ ಕೊಟ್ರೆ ಹಾಲು ಬರುತ್ತೆ, ತೊಂದರೆ ಏನಿಲ್ಲ. ಕೊಡಕಣ ಒಂದು 10-11 ತೆಗಿಬೋದು ಬಿಡು.
ಕಣ್ ಹೇಳ ಶಂಕರಪ್ಪ, ನಿನ್ ಕೈಲಿ ಹಸುಗಳು ಬಹಳ ಚೆನ್ನಾಗಿ ಆರೈಕೆ ಮಾಡ್ತೀಯ ನೀನಂತೂ. ಒಳ್ಳೆ ಹಿಂಡಿ ಬೂಸ ಮೇವೆಲ್ಲ ಚೆನ್ನಾಗಿ ಕೊಡ್ತೀಯ, ಹಸುಗಳು ಇಂಪ್ರೂವ್ ಆಗ್ತವೆ. ಅದ್ರ ಜೊತೆ ಹಾಲುನು ಚೆನ್ನಾಗಿ ಬರುತ್ತಾ? ಹ್ಞೂ ಹ್ಞೂ ಸರ್ಕಣ ಆಯ್ತು ಹೇಳಪ್ಪ. ಆ ಹಸುಗಳ್ನು ಇಟ್ಕೊಂಬ, ಆ ಕೆಂದಸ ಇನ್ನೊಂದು ಕರ ಬೇರೆ ಇತ್ತು ನೋಡು, ಅವ್ನು ಇಟ್ಕೊಂಬಂದು ಮೇಯಿಸ್ಕೊಂಡು ಹೋಗಿ ಸುಮ್ಮನೆ. ಅನ್ಯವಾಗಿ ಸುಮ್ಮನೆ ಮೇವೆಲ್ಲ ಅನ್ಯವಾಗಿ ಹಾಳಾಗೋದು ಬೇಡ. ಹಸುಗಳು ಮೇಯ್ದ್ರೆ ಏನೂ ಆಗಲ್ಲ. ಎಲ್ಲನೂ ತಗೊಂಬಂದು ಕಟಾಕು, ಸರಿನಾ?
ಮೀನು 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 ಮೀನು, ಜಿಲಾಬಿ ಮೀನು, ಕಟ್ಲಾ ಮೀನು, ರಘು ಮೀನು. ಏನ್ ರಘುಜು, ಏನ್ ಸಮಾಚಾರ? ಮೀನ್ ತಗೊಂಡ್ತೀಯನ್ ಬಾ, ತಗಬಾ. ಮೀನ್ ಚೆನ್ನಾಗಿದಾವೆ, ಫ್ರೆಶ್ ಮೀನು, ಇವಾಗಿಂದ ಇಟ್ಕೊಂಬಂದಿರೋದು. ಬಾರಜೋ, ತಗೊಂಡ್ತೀಯನ್ ಬಾ, ತಗಬಾ.
ಇಲ್ಲ ಪಾಪ ಸಮಾಚಾರ. ಏನ್ ಮೀನ್ ತಗೊಂಬಂದಿಯನ್ನು? ಏನ್ ದೊಡ್ಡವಿದಾವ ಎಲ್ಲದನ್ನು ಬೇರೆ ಕಡೆ ದೊಡ್ಡವೆಲ್ಲ ಮಾರ್ ಬಂದ್ಬಿಟ್ಟು ಲಾಸ್ಟಿಗೆ ಕಡೆವು ವಾರ್ಸ್ಬಿಟ್ಟಿರೋವು ಏನಾರ ಸಣ್ಣ ಸಣ್ಣ ತಗೊಂಬಂದಿಯ ಏನ್ ನಮ್ಗೆ?
ಇಲ್ಲ ಕಣ್ ಬಾರ್ ರಂಗಜೋ, ಇನ್ನು ಇವಾಗಿಂದ ಬೋಣ್ಗೆ ಇವತ್ತು ಯಾಕ ಬಲೆ ತೆಗಿಯೋದು ಒಂಚೂರು ಲೇಟ್ ಮಾಡಿರು, ಅದಕ್ಕೆ ಲೇಟ್ ಆಗಿ ಬಂದೆ ಅಷ್ಟೇನೇನೆ. ತಗಬಾ ಸುಮ್ನೆ, ಚೆನ್ನಾಗಿದಾವ ಮೀನು, ಅದ್ಯಾಕೆ ಹಿಂಗಾಡ್ತೀಯ?
ಕಣ್ಲ ಪಾಪ, ಹೋದ್ ವಾರ ನಿನ್ಗೆ ಹೇಳಿರಿಲ್ವೇನ ನೆಂಟ್ರು ಬರ್ತಾರ ಕಣ ಮೀನ್ ತಗೊಂಬಾರ್ಲ ಅಂತ ಹೇಳಿದೀನಿ. ನೀನ್ ನೋಡಿದ್ರೆ ಬರ್ಲೇ ಇಲ್ಲಪ್ಪ. ನಾನು 10:30 11 ಗಂಟೆವರೆಗೂ ನೋಡಿ ನೋಡಿ ಸಾಕಾಗತ್ಲಾಗಿ ನೀನ್ ಬರಲ್ಲ ಅಂತ ಇನ್ನೇನ್ ಅನ್ಕೊಂಡು ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬಂದೆ ಕಣ. ನೀನ್ ಇಂಥ ಕೆಲ್ಸನ ಮಾಡೋದು?
ಇಲ್ಲ ಕಣ್ ರಂಗಜೋ, ನೀನ್ ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು. ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಅದು ಏನಾಯ್ತಂದ್ರೆ ಅವತ್ತು ಬಲೆನೇ ಹಾಕಿಲ್ಲ ಕಣಜ. ನೋಡಿದ್ರೆ ಬಲೆ ಹಾಕ್ತೀವಂತ ಹೇಳ್ಬಿಟ್ಟು ಬಲೆನೇ ಹಾಕಿಲ್ಲ, ಏನಿಲ್ಲ. ನಾನು ಇನ್ನು ಎತ್ಲಾಕ್ ತಗೊಂಬರನ್ ಹೇಳು, ನೀನೇ ಹೇಳಪ್ಪ. ಅದಕ್ಕತ್ಲಾಗಿ ಸುಮ್ಮನಾದೆ ಅತ್ಲಾಗಿ. ಇವತ್ತು ನೋಡು, ಬಲೆ ತೆಗಿಯೋದೇ ಲೇಟ್ ಮಾಡಿಬಿಟ್ರು. ಬೆಳಗಿನ ಜಾವನೇ ತೆಗಿಬೇಕು ಬಲೆ, ನೋಡಿದ್ರೆ ಇವಾಗ ತೆಗೆದ್ರು. ಇನ್ನೇನು ಮಾಡೋಣ ಹೇಳು.
ಪಾಪ ಸುನೀಲ, ಮೀನ್ ತಗೊಳನೇನ? ತಿಂತೀಯನ ನೀನು ಮೀನು?
ಹ್ಞೂ ಹ್ಞೂ ಕಣ್ ತಾತ, ತಗ ತಾತ. ತಾತ ಏನ್ ಗೊತ್ತೇನ್ ತಾತ, ಮತ್ತೆ ಮೊಟ್ಟೆ ಇರ್ತಾವಲ್ಲ ತಾತ, ಮೊಟ್ಟೆ ಮೀನು ಬಹಳ ಚೆನ್ನಾಗಿರ್ತಾವ ಕಣ್ ತಾತ. ಕೇಳು ಆ ಅಣ್ಣಂಗೆ ಮೊಟ್ಟೆ ಇರೋ ಮೀನ್ ಕೊಡೋದು ಕೇಳ್ತಾತ. ಅಜ್ಜಿ ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ಫ್ರೈ ಹೆಂಗ್ ಮಾಡ್ಕೊಡ್ತಾರ ನೋಡು, ಅದು ಬಹಳ ಚೆನ್ನಾಗಿರುತ್ತೆ ಕಣ್ ತಾತ ಚಪಾತಿ ಮೇಲೆ ತಿನ್ನಕ್ಕೆ. ಕೇಳ್ತಾತ, ಮೊಟ್ಟೆ ಮೀನ್ ಇದಾವೇನು?
ಮುಖಂಡ್ಲ ಪಾಪ ಇದಾವೆ. ಈ ಜಿಲೇಬಿನಲ್ಲೇನಿರಲ್ಲ, ಕಾಮನ್ ಕಾರ್ಕ್ ಇದಾವ ನೋಡು, ಕಾಮನ್ ಕಾರ್ಕ್ ಮೀನಲ್ಲಿ ಇದಾವೆ. ನೋಡು, ಒಂದ್ 5 ಕೆಜಿ ಐತ್ ಕಣ್ರಂಗಜ್ಜ ಕಾಮನ್ ಕಾರ್ಕು, ದೊಡ್ಡ ದೊಡ್ಡವೇ ಇದಾವೆ. ನೋಡ್ ತಗಣ್ತೀಯನ್ ನೋಡು.
ನೀನ್ ಕೆಳಗೆ ಇಟ್ಟು ತೋರಿಸ್ದಂಗೆ ಮೀನನ್ನ ನೀನು ತಗಣ್ತೀಯನ್ ತಗಣ್ತೀಯನ್ ಅಂತ ಅಲ್ಲೇ ಗಾಡಿ ಮೇಲೆ ಇಟ್ಕೊಂಡ್ಬಿಟ್ಟು ನೀನು ತಗಳಜ ತಗಳಜ ಅಂದ್ರೆ ನೋಡ್ಬೇಕಲ್ವೇನೋ ಮೀನು. ತಗೊಂಬ ಇಲ್ಲಿ, ಇಲ್ಲಿ ತಗೊಂಬಂದು ಮುಂದೆ ಇಡು, ನೋಡೋಣ ಹೆಂಗಿದಾವಂತ ನೋಡಿ ಆರ್ಸ್ ತಗಣ್ತೀವಿ.
ನೋಡೋ ಜೋ, ಯಾವ್ದು ಬೇಕಾದ್ ಮೀನ್ ಆರಿಸ್ಕ. ಇವತ್ತಿನವರೆಗೂ ನಾನು ಎಂತದ್ ಬೇಕಂತದ್ ಮೀನ್ ತಗೊಂಬಂದಿನ ನಿನ್ಗೆ. ಇವಾಗಿನ್ನು ಇಟ್ಕೊಂಬಂದಿರೋದ್ ಕಣಜ ಫ್ರೆಶ್ ಮೀನ್ ಅಂತ ಹೇಳ್ತಿದ್ದೀನಿ, ನೀನು ಅದ್ರಲ್ಲೂ ಬೇಡ ನೋಡ್ಬೇಕಂತ ಹೇಳ್ತಿದ್ಯಾ. ನೋಡ್ ತಗೊಳಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ಚೆನ್ನಾಗಿರೋದೇ ಆರಿಸ್ಕ.
ಕಣ ಮೀನ್ ಚೆನ್ನಾಗಿದಾವೆ, ಮೀನ್ ಬಗ್ಗೆ ಏನು ಮಾತಾಡಂಗಿಲ್ಲ. ಒಂದ್ ಕೆಲಸ ಮಾಡ್ಲಾ ಪಾಪ, ಜಿಲೇಬಿ ಒಂದ್ 2 ಕೆಜಿ ಹಾಕು. ಕಾಮನ್ ಕಾರ್ಕ್ ಐತ್ ನೋಡು, ಕಾಮನ್ ಕಾರ್ಕು ಒಂದ್ 3 ಕೆಜಿ ಹಾಕ. ಎಷ್ಟೆಷ್ಟು ತೂಗ್ತಾವು? 1-1.5 ಕೆಜಿ ಬರ್ಬೋದು. ಹಾಕು, ಒಂದ್ 3 ಹಾಕು, ಎಷ್ಟು ಬರುತ್ತೆ ನೋಡೋಣ. ಕಾಮನ್ ಕಾರ್ಕ್ ಒಂದ್ 3 ಹಾಕು, ಜಿಲೇಬಿ ಒಂದ್ 2 ಹಾಕು.
ತಗೊಳ್ ರಂಗಜ್ಜ, ಕಾಮನ್ ಕಾರ್ಕು ಜಿಲೇಬಿ ಎರಡೂನು ಹಾಕಿದೀನಿ, ಒಂದೇ ಕವರಲ್ಲಿ ಹಾಕಿದೀನಿ. ಅಲ್ಲಿ ತಕ್ಕಳ್ರಿ ತೊಳಿಬೇಕಾದ್ರೆ, ಸರಿನಾ? ಕಾಮನ್ ಕಾರ್ಕು ಒಂದು 3, 3.25 ಕೆಜಿ ಬರುತ್ತೆ, 250 ಗ್ರಾಮ್ ಜಾಸ್ತಿನೇ ಹಾಕಿದ್ದೀನಿ. ತಗ ಇರಲಿ, ಏನೂ ಆಗಲ್ಲ. ಒಂದು ಮೀನು ಜಾಸ್ತಿನೇ ಹಾಕಿದ್ದೀನಿ, ಯಾಕಂದ್ರೆ ಗೌರಾಜಿ ತಿನ್ಲಿ. ಗೌರಾಜಿ ಅಲ್ಲಿ ಮಂತ ಬಂದ್ರೆ ನನಗೆ ಟೀಗಿ ಎಲ್ಲ ಕೊಟ್ಟು ಭಾಳ ಚೆನ್ನಾಗಿ ನೋಡ್ಕೊಳುತ್ತೆ. ತಗ ಇರಲಿ, ಒಂದು 3.25 ಕೆಜಿ ಕೊಟ್ಟಿದ್ದೀನಿ, 3 ಕೆಜಿ ಕೊಡುವ. ಹಂಗೇನೇ ಜಿಲೇಬಿ ಒಂದೆರಡು ಕೆಜಿ ಕೊಟ್ಟಿದ್ದೀನಿ. ಜಿಲೇಬಿ 120 ರೂಪಾಯಿ ಕೆಜಿ ಕಣಜವ್. ಕಾಮನ್ ಕಾರ್ಕು 170 ರೂಪಾಯಿ ಕೆಜಿ ಹಂಗೆ ಮಾರ್ತಿದ್ದೀನಿ. ನೋಡಿ, ಹೆಚ್ಚು ಕಮ್ಮಿ ಒಂದು 10 ರೂಪಾಯಿ ಇರಲಿ. ಕೊಡು, ಬಿರ್ನೆ ಕೊಡು, ನನಗೆ ಗೊತ್ತಾಯ್ತು. ತಿರ್ಗಾ ನಾನು ವ್ಯಾಪಾರ ಎಲ್ಲ ಮಾಡ್ಕೊಂಡು ಹೋಗ್ಬೇಕು, ಕೊಡೋ ಜೋ.
ಏನ್ಲ ಅಂದೆ ಪಾಪ, ನೀನು ಒಂಥರ ಸರಿಯಾದ ಕಣ್ ಬಿಡ. ಆಹಾ, ಪರವಾಗಿಲ್ಲ ಕಣವ್. ನಾನು ಏನ ನಮ್ಮ ಹುಡ್ಗ ರೇಟ್ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾನಂತ ನಾನ್ ತಗೊಳಕ್ ಬಂದ್ರೆ ನೀನು ಎಲ್ಲಾರ್ಕಿಂತ ಜಾಸ್ತಿನೇ ಹೇಳ್ತಿದ್ಯಲ್ಲ. 170 ರೂಪಾಯಿ ಕಾಮನ್ ಕಾರ್ಕ್ ಅಂತೀಯಲ್ಲ, ಲೆಕ್ಕ ಹಾಕು ನೀನು. ಏನ್ ರಂಗಂಜಿಗೇನು ಏನು ಗೊತ್ತಾಗಲ್ಲ ಅನ್ಕೊಂಡಿದ್ಯಲ್ಲ ಪಾಪ ನೀನು. ಪರವಾಗಿಲ್ಲ ಕಣ. ಈಗಳ ಪಾಪ, ನೀನು ಬೇರೆಯವ್ರಿಗೆ ಅದೇನಾರ ರೇಟ್ ಹಾಕೊಂಡ್ ಕೊಡು, ನನಗಂತೂ ಬೇಜಾರಿಲ್ಲ ನೋಡು. ನಾನು ಮಾತ್ರ ಕಾಮನ್ ಕಾರ್ಕು ನೋಡ 150 ರೂಪಾಯಿ ಕೆಜಿ ಹಂಗೆ ಕೊಡ್ತೀನಿ. ಹಂಗೇನೇನೆ ಜಿಲೇಬಿ ಮಾತ್ರ 100 ರೂಪಾಯಿ ಕೆಜಿ ಹಂಗೆ ಕೊಡ್ತೀನಿ. ಬೇಕಂದ್ರೆ ತಗ, ಇಲ್ಲ ಅಂದ್ರೆ ನೋಡಪ್ಪ ಇಲ್ಲೇ ನನಗೆ ಇಟ್ಬಿಟ್ಟು ನಾನು ಸೀದಾ ಹೋಗ್ಬಿಡ್ತೀನಿ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ಇದ್ರದ್ದು 200 ರೂಪಾಯಿ ಆಗುತ್ತೆ. ಹಂಗೇನೇನೆ ಕಾಮನ್ ಕಾರ್ಕ್ ಮೀನಿಂದು 450 ರೂಪಾಯಿ ಆಗುತ್ತೆ. ನೋಡು, ಟೋಟಲ್ಲು ಒಟ್ಟಿಗೆ 650 ರೂಪಾಯಿ ಆಗುತ್ತೆ. 650 ರೂಪಾಯಿ ಕೊಡ್ತೀನಿ, ಬೇಕಂದ್ರೆ ತಗ, ಇಲ್ಲ ಅಂದ್ರೆ ನೋಡಪ್ಪ ನಾನು ಹೋಗ್ತೀನಿ, ಸುಮ್ಮನೆ ಬೇಜಾರು ಮಾಡ್ಕೋಬೇಡ.
ಯಾಕಂದ್ ರಂಗಜ್ಜ, ಹಿಂಗ್ ವ್ಯಾಪಾರದಲ್ಲಿ ಹಿಂಗ್ ಮಾತಾಡ್ಬಿಟ್ರೆ ಸರಿ ಆಗುತ್ತಾ? ನೀನು ಒಂದ್ ಕಡ್ಡಿ ಮುರಿದೋಗಂಗ್ ಮಾತಾಡ್ತೀಯಲ್ಲ ನೀನು, ಬೇಕಂದ್ರೆ ತಗ, ಇಲ್ಲ ಅಂದ್ರೆ ಹೋಗ್ತೀನಿ ನಾನು ಅಂತ ಹೇಳ್ತೀಯಲ್ಲ ನೀನು. ಪರಾಗಿಲ್ ಕಣ್ ರಂಗಜ್ಜ, ನೀನು ಅಂತಾರು ಎಲ್ಲಾರ್ಗು ಮಾತಾಡಂಗ್ ಮಾತಾಡ್ತೀಯಲ್ಲ. ನನ್ಗೆ ಲಾಸ್ ಆಗುತ್ತೆ ಕಣ ಜೋ. ನಾನು ಕೆರೆ ತಾ ಹೋಗ್ಬಿಟ್ಟು ಅಲ್ಲೂ ದುಡ್ಡಲ್ಲಿ ತಗೊಂಡು ನಾನು ಪೆಟ್ರೋಲ್ ಎಲ್ಲ ಖರ್ಚು ಮಾಡ್ಕೊಂಡು ತಿಂಡಿ ಎಲ್ಲ ತಿಂಡಿ ಊಟ ಏನು ಮಾಡ್ದಂಗೆ ಊರ್ ಊರು ಸುತ್ತಾಡ್ಕೊಂಬರ್ಬೇಕು. ನಂದು ನೀನು ಎಷ್ಟು ಕಷ್ಟ ಇರುತ್ತೆ ಹೇಳು. ನಾನು ಒಂದು 10 ರೂಪಾಯಿ ಲಾಭಕ್ಕೆ ಅಲ್ವೇನಜ ಮಾರ್ತಿರೋದು? ಲಾಭ ಬರ್ಲಿ ಅಂತಾನೆ ಅಲ್ವಾ ನಂದು ಹೊಟ್ಟೆ ಪಾಡು ಆಗ್ಬೇಕಲ್ವೇನೋ ಜೋ. ಏನ್ ಮಾಡ್ತೀಯಾ? ಒಂದ್ ಕೆಲಸ ಮಾಡುವ, 650 ರೂಪಾಯಿ ಮೇಲೆ ಒಂದು 30 ರೂಪಾಯಿ ಸೇರ್ಸ್ಕೊಟ್ಬಿಡತ್ಲಾಗಿ ಇನ್ನೇನು ಮಾಡೋಣ? ನಮ್ಮವರೇನೇ ನೀನು, ನಿನಗೆ ಜಾಸ್ತಿ ನಾನು ಕಂಡೀಷನ್ನು ಮಾಡಂಗಿಲ್ಲ ಏನಿಲ್ಲ ಅತ್ಲಾಗಿ. ಸುಮ್ಮನೆ 680 ರೂಪಾಯಿ ಕೊಟ್ಬಿಡು, ಹೋಗ್ತೀನಿ.
ಹೇಳದೆ ಪಾಪ, ನಿನ್ಗೇನ್ ಲಾಸ್ ಆಗಲ್ಲ, ಸುಮ್ನೆ ಕೊಟ್ಬಿಡು, ದುಡ್ಡು ಕೊಡ್ತೀನಿ, ಸುಮ್ನೆ ಕೊಟ್ಬಿಡು. ಅದೆಷ್ಟೊತ್ತು ಚೌಕಾಸಿ ಮಾಡ್ಕೊಂಡು ನಿಂತ್ಕೊಂಡ್ರು ಅಷ್ಟೇ ಹೊತ್ತು. ಸುಮ್ನೆ ನಿನ್ಗೆ ಇನ್ನು ಮೀನೆಲ್ಲ ಹಾಳಾಗೋಗ್ಬಿಡ್ತಾವ ನೋಡು ಬಿಸಿಲಲ್ಲಿ, ಇನ್ನು ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕು. ನಂತ ಬೇರೆ ದುಡ್ಡಿಲ್ಲ ಏನಿಲ್ಲ ಮೊದ್ಲೇನೆ. ಅದ್ರಲ್ಲಿ ಈಗ ಇರೋದೇ 650 ರೂಪಾಯಿ, ಇನ್ನು 30 ರೂಪಾಯಿ ಸೇರ್ಸ್ಕೊಂಡ್ರೆ ನಾನು ಎತ್ಲಾಗಿಂದ ಕೊಡೋಣ? ಸುಮ್ನೆ ಒತ್ತಾಗುತ್ತೆ. ಮುಂದಿನ ಸಲ ಬಂದ್ರೆ ಬೇಕಾದ್ರೆ ಇನ್ನೊಂದ್ 20 ರೂಪಾಯಿ ಸೇರ್ಸ್ ನಾನೇ ಕೊಡ್ತೀನಿ. ಈಗ ತಗೊಂಡೋಗು ಬಿರ್ನೇನೆ, ನನಗೆ ಕೊಟ್ಬಿಟ್ಟು ನೀನ್ ಹೋಗೋದ್ ಕಲಿಯ, ಒತ್ತಾಯ್ತು ನನ್ಗೆ. ಮಂತ ಬೇರೆ ಹೋಗ್ಬಿಟ್ಟು ಇನ್ನು ಊಟ ಮಾಡಿ ಮೀನೆಲ್ಲ ತೊಳಿಬೇಕು, ಒತ್ತಾಗ್ಬಿಡುತ್ತೆ. ಕೊಡೋದ್ ಕಲಿ ಸುಮ್ನೆ.
ಇಲ್ಲ ಇಲ್ಲ ಕಣ್ರಂಗಜ್ಜ, ಲಾಸ್ ಆಗ್ಬಿಡುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ ತಗೊಳಪ್ಪ. ಎಷ್ಟಾದ್ರೂ ನಮ್ಮವರೇನೇನೆ, ನಿನಗೆ ನಾನು ಕಂಡೀಷನ್ನು ಮಾಡೋಕ್ಕಾಗಲ್ಲ ಏನಿಲ್ಲ ಅತ್ಲಾಗಿ. ತಗೊಂಡೋಗಿ ತಿನ್ರಿ, ಚೆನ್ನಾಗಿರ್ರಿ. ಹ್ಞೂ ಸರಿ, ನಾನು ನಿನ್ ಬರೋನೇನಜ, ಗೊತ್ತಾಯ್ತು.
ಸರಿ ಕಣ್ಲ ಪಾಪ, ಆಯ್ತು ಹೋಗ್ಬಾ. ಒಂದ್ ಕೆಲ್ಸ ಮಾಡು, ಮುಂದಿನ ವಾರ ಏನಾರು ಬಂದ್ರೆ, ಭಾನುವಾರ ಏನಾರು ಬಂದ್ರೆ ನಮ್ಮಂತ ಒಂದ್ 2 ಕೆಜಿ ಕೊಟ್ಟೋಗು. ಮೀನ್ ತಿನ್ಬೇಕು, ಬಹಳ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ, ಕಣ್ಣಿಗೆ, ಎಲ್ಲಾ ಕಾಯಿಲೆಗೂ ಒಳ್ಳೇದಂತೆ. ಇನ್ನೊಂದ್ 2 ಕೆಜಿ ಕೊಟ್ಟೋಗು, ಸರಿನಾ? ನಾನು ಇರ್ಲಿ ಇಲ್ಲರೇ ಇರ್ಲಿ, ಅಜ್ಜಿ ತಾವು ಕೊಟ್ಟೋಗ್ಬಿಡು. ದುಡ್ಡು ಬೇಕಾದ್ರೆ ನಾನು ಯಾವತ್ ಸಿಗ್ತೀಯೋ ಅವತ್ ಕೊಟ್ಟೋಗ್ತೀನಿ.
ಹ್ಞೂ ಹ್ಞೂ ಸರಿ ಕಣ್ ಹೇಳಜ, ಕೊಟ್ಟೋಗ್ತೀನಿ.
ಹೆಂಗವ್ರಜ್ಜಿ, ಏನೇನೋ ಕೆಲಸ ಮಾಡ್ತಿದೀಯಮ್ಮ ಜೋರ್ ಜೋರಾಗಿ? ಏನಜ್ಜಿ ಮಾಡ್ತಿರೋದು? ಹೆಸರು ಬೇಳೆ ಏನೋ ಮಾಡ್ತಿರಂಗಿದೀಯಾ? ಮಣಿ ನೇತ್ರಮ್ಮ, ಎಲೆ ಹೂಕಣ್ ಬಾರಮ್ಮ. ಇನ್ನೇನ್ ಮಾಡೋಣ, ನಾನು ಮಂತವ ಕುಂತು ಕುಂತು ಬೇಜಾರಾಗ್ತಿತ್ತ, ಅದಕ್ಕೆ ಇನ್ನೇನ್ ಮಾಡೋಣಂತ ಒಂಚೂರು ಹೆಸರು ಬೇಳೆನಾರ ಮಾಡ್ಕೊಳಣಂತ ಮಾಡ್ತಿದ್ದೆ ಇದ್ರಲ್ಲಿ. ಬಾರಮ್ಮ ಕುತ್ಕೋ ಬಾ. ಏನ್ ಸಮಾಚಾರ? ನೀನ್ ಬಿಡಜ್ಜಿ, ನೀನು ಒಂದ್ ಗಳಿಗೆ ಮಂತವ್ ಸುಮ್ನೆ ಕುತ್ಕೊಳದ ಏನಿಲ್ಲ, ಏನಾದ್ರೂ ಒಂದ್ ಕೆಲ್ಸ ಮಾಡ್ತಾನೆ ಇರ್ತೀಯಮ್ಮ. ಏನ್ ಒಂದ್ ಗಳಿಗೆ ಸುಧಾರಿಸ್ಕೊಳಣ ಏನಾರ ಮಾಡೋಣ ಅನ್ನಂಗಿಲ್ಲ. ಏನ್ ಕಾಯಿಲೆ ಆಗಿ ಏನಾರ ಆಗ್ತಿರ್ಲಿ, ಕೆಲ್ಸ ಅಂತನೂ ಒಂದ್ ಗಳಿಗೆ ಸುಮ್ ಕೂತ್ಕೊಂಡಂಗೆ ಅದು ಇದು ಕೆಲ್ಸ ಮಾಡ್ತಾನೆ ಇರ್ತೀಯಮ್ಮ ನೀನು. ಬಾರ್ನೇತಮ್ಮ, ಇನ್ನೇನ್ ಮಾಡೋಣ, ನನ್ಗೆ ಮೊದ್ಲಿಂದಾನು ಕೆಲ್ಸ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟೈತ್ ಕಣಮ್ಮ. ಮಧ್ಯಾಹ್ನದ ಹೊತ್ತುನು ಮಲ್ಗ ರೂಢಿ ಇಲ್ಲ ಏನಿಲ್ಲ. ಸುಧಾರ್ಸ್ಕೊಳಣಂದ್ರೆ ಯಾಕ ಏನೋ ಒಂಥರ ಆಗ್ತಿರುತ್ತೆ, ಅದಕ್ಕೆ ಏನಾದ್ರೂ ಒಂದ್ ಕೆಲ್ಸ ಹುಡ್ಕೊಂಡ್ ಮಾಡ್ತಾನೆ ಇರ್ತೀನಿ. ಬಾರಮ್ಮ, ಮತ್ತೆ ಇನ್ನೇನ್ ಸಮಾಚಾರ? ಬಾ ಕೂತ್ಕೋ ಬಾ, ಟೀನಾರ ಇಟ್ಕೊಂಡ್ ಬರ್ತೀನಿ ಬಾರಮ್ಮ.
ನಂದು ಕೆಲಸ ಎಲ್ಲ ಮುಗೀತ್ ಕಣಜ್ಜಿ, ಬಟ್ಟೆ ಗಿಟ್ಟೆ ಎಲ್ಲ ತೊಳೆದು ಇನ್ನೇನು ಏನು ಕೆಲಸ ನೀರೆಲ್ಲ ಅತ್ಲಾಗೆ ಇನ್ನೇನು ಮಾಡೋಣಂತ ಇಂತ ಬಂದೆ ಒಂದ್ಗಳಿಗೆ ಮಾತಾಡ್ಸ್ಕೊಂಡು ಹೋಗೋಣಂತ. ಮತ್ತಿನ್ನೇನ್ ಸಮಾಚಾರ? ಎಲ್ಲಿ ಸರೋಜಮ್ಮ ಎಲ್ಲೋಗಿದ್ದಾಳೆ? ಅವಳೇ ಟೀ ಇಟ್ಕೊಂಡ್ ಬರ್ತಾರತ, ನೀನ್ ಯಾಕೆ ಹೋಗ್ತೀಯ ಟೀ ಇಟ್ಕೊಂಬರಕ್ಕೆ? ಕಣ ನೇತ್ರಮ್ಮ, ಅವ್ರಿಲ್ಲ, ಸರೋಜಮ್ಮ ಇಲ್ಲ, ಅವ್ರ ತವ್ರ ಮನೆಗೆ ಹೋಗಿದ್ದಾಳೆ. ಅವ್ರ ಅಪ್ಪ ಹಿಂಗೇನೋ ಹುಷಾರಿರಲ್ವಂತೆ, ಅದಕ್ಕೆ ಹೋಗಿದ್ದಾರೆ, ನೋಡ್ಕೊಂಬರಕ್ ಹೋಗಿದ್ದಾರೆ. ನಮ್ಮ ಹುಡ್ಗ ಅವ್ರ ಇಬ್ರಾಳನು ಗಂಡ ಹೆಂಡತಿ ಇಬ್ರಾಳನು ಹೋಗಿದ್ದಾರೆ. ಹೌದೇನಜ್ಜಿ? ಹಂಗಾರೆ ಸರೋಜಮ್ಮನೂ ಅಣ್ಣ ಇಬ್ರಾಳನು ಸರೋಜಮ್ಮನ ತವ್ರ ಮನೆಗೆ ಹೋಗಿದಾರಾ? ಹೋಗ್ ಬರ್ರಿ ಬಿಡು, ಕಷ್ಟ ಸುಖಕ್ಕೆ ಆಗ್ಬೇಕಲ್ವೇನಜ್ಜಿ? ಪಾಪ ಕಾಯಿಲೆ ಆಗಿತ್ತಂತಾರೆ, ನೋಡ್ಕೊಂಬರ್ಬೇಕಲ್ವಾ? ಕಣಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ? ಅವ್ರ ಮನೆ ಕಡೆನೂ ಚೆನ್ನಾಗಿದ್ದಾರೆ, ಮಕ್ಳು ಸೊಸೆ ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ. ಆದ್ರೂ ಸ್ವಂತ ಮಗಳು ಹೋಗಿ ನೋಡ್ಕೊಂಬರಂಗ ಆಗೋಲ್ವಲ್ಲಮ್ಮ. ಅದಕ್ಕೆ ಸರೋಜಮ್ಮ ಒಬ್ಳೆ ಹೋಗ್ತಿದ್ಲು, ನಾನು ಹೋಗ್ ಬರ್ತೀನಂತ. ಈ ಹುಡ್ಗ ಕೆಲ್ಸ ಐತೆ ಅದು ಇದೈತೆ, ನಾನ್ ನಾಳೆ ಬರ್ತೀನಿ ನೀನ್ ಹೋಗಿರು ಅಂತ ಏನೋ ಹೇಳ್ತಿದ್ದ. ಅದಕ್ಕೆ ನಾನೇ ನೆನೆ ಬೈತ್ ಕಳಿಸ್ದೆ, ಸ್ವಂತ ಮಾವ ಅಲ್ವಾ, ಹೋಗ್ ನೋಡ್ಕೊಂಬಂದು ಒಂದ್ 2 ದಿವಸ ಇದ್ದು ನೋಡ್ಕೊಂಬರ್ರಪ್ಪ ಚೆನ್ನಾಗಿ ಅಂತ ಹೇಳ್ ಕಳಿಸ್ದೆ ಕಣಮ್ಮ. ಕಷ್ಟ ಸುಖದಲ್ಲಿ ಆಗ್ದಲೇ ಇರೋ ಮನುಷ್ಯ ಏನಮ್ಮ, ಹೋಗ್ ನೋಡ್ಕೊಂಬರ್ಬೇಕಲ್ವಾ? ಇಲ್ಲ ಮುಖಣಿ ಹೇಳಜ್ಜಿ. ಒಳ್ಳೆ ಕೆಲಸ ಮಾಡಿದ್ಯಾ, ಸುಮ್ನಿರು, ಹೋಗ್ ನೋಡ್ಕೊಂಬರ್ಲಿ. ಇನ್ನೇನಮ್ಮ ನೇತ್ರಮ್ಮ ಸಮಾಚಾರ? ಬಾ ಕುತ್ಕೋ ಬಾ, ನಂದು ಕೆಲಸ ಎಲ್ಲ ಮುಗೀತು, ನನ್ಗೂ ಬೇಜಾರಾಗ್ತಿತ್ತು, ಟೀ ಇಟ್ಕೊಂಬರ್ತೀನಿ, ಬಾ ಕುತ್ಕ, ಒಂದ್ಗಳಿಗೆ ಮಾತಾಡೋಣ, ನನ್ಗೂ ಕುಂತು ಕುಂತು ಬೇಜಾರಾಗ್ತಿತ್ತು ಅತ್ಲಾಗಿ. ಅಜ್ಜಿ ನಾವ್ ಬಂದು ಏನ್ ಮಾಡ್ತಿದ್ದೆ ಅಜ್ಜಿ ನೀನು? ಇದ್ಯಾಕಜ್ಜ ಏನೋ ಕೈಲ್ ಬೇರೆ ಇಟ್ಕೊಂಬಂದಿಯೋ, ಏನ್ ತಗೊಂಬಂದಿರೋದದು? ಏನಜ್ಜ ಅದು ಕವರಲ್ಲಿರೋದು?
ಅಯ್ಯ ಅಯ್ಯ ಅಯ್ಯ, ಇವಾಗಿನ್ನೂ ಹೊರಗಡೆಯಿಂದ ಬಂದಿದ್ದೀನಿ. ಅಲ್ಲೇ ಒಂದ್ ಗಳಿಗೆ ಒಂಚೂರು ಸುಧಾರ್ಸ್ಕೊಳ್ಳಿ, ನೀರಾರ ಏನಾರ ಕೊಡೋಣ, ಒಂದ್ ಗಳಿಗೆ ಕುತ್ಕೊಳ್ಳಿ ಅಂತ ಏನಿಲ್ಲ. ಆಹಾ, ಅಲ್ಲೇ ಬಂದ ತಕ್ಷಣನೇ ಏನಜ್ಜ ಏನು ಎತ್ತ ಅಂತ ಬೇರೆ ಕೇಳ್ಬಿಡ್ತಾಳೆ ಅಜ್ಜಿ. ಹಾ, ಏನಿಲ್ಲ ಕಣೆ, ಅಲ್ಲೇ ಅಲ್ಲೇ ರೋಡ್ ಮೇಲೆ ಮೀನೋನ್ ಬಂದಿದ್ದ, ಅಲ್ಲೇ ನೆನೆ ರೋಡ್ ಅಡ್ಡ ಸಿಕ್ಕಿದ್ದ, ಅದಕ್ಕೆ ನೋಡತ್ಲಾಗೆ ಆ ಕಾಮನ್ ಕಾರ್ಕುನು ಜಿಲೇಬಿ ಮೀನ್ ತಗೊಂಬಂದೆ ಕಣೆ. ಹಾ, ಭಾಳ ಚೆನ್ನಾಗಿದಾವೆ. ಯಾಕ ಒಂದ್ 2 ದಿವಸದಿಂದ ಯಾಕ ಗುಡ್ರ ಹಾಕೊಂಡೈತೆ, ಮಳೆ ಬರಂಗ್ ಬೇರೆ ಹನಿ ಹನಿ ಹಂಗ್ ಬೇರೆ ಬೀಳ್ತೈತೆ, ಚಳಿ ಚಳಿ ಹಂಗ್ ಆಗ್ತೈತೆ ಯಾಕ. ಹಾ, ನನ್ಗೂ ತರಕಾರಿ ಸಾಂಬಾರಿಂದ ಊಟ ಮಾಡಕ್ಕಾಗಲ್ಲ, ಏನಿಲ್ಲ, ಮುದ್ದೆ ಸೇರಲ್ಲ ಏನಿಲ್ಲ. ಅದಕ್ಕೆ ಮೀನ್ ತಗೊಂಬಂದಿದ್ದೀನಿ. ಚೆನ್ನಾಗಿ ಮೀನ್ ಸಾಂಬಾರ್ ಮಾಡು, ಒಂದು ಫ್ರೈ ಮಾಡು ಜಿಲೇಬಿದು. ಇದ್ರದ್ದು ಕಾಮನ್ ಕಾರ್ಕ್ ತಂದಿದ್ದೀನಿ ಒಂದ್ 3 ಕೆಜಿ, ಅದ್ರದ್ದು ಸಾಂಬಾರ್ ಮಾಡೆ, ಭಾಳ ಚೆನ್ನಾಗಿರುತ್ತೆ. ಚಳಿಗೂ ಅದಕ್ಕೂ ತಿನ್ನಕ್ಕೆ ಭಾಳ ಚೆನ್ನಾಗಿರುತ್ತೆ. ಚಳಿ ಚಳಿ ಹಂಗ ಆಗ್ತೈತೆ ಒಂದ್ 2 ದಿವಸದಿಂದ ಯಾಕ.
ಅಲ್ಲ ಕಣಜ್ಜ, ನಿನ್ಗೆ ಯಾರು ಮಕ್ಕುಗೇರಿಲ್ವಾ ನಿನ್ಗೆ? ಆ ಹುಡ್ಗ ತಂದಿರೋದು ಮಟನ್ ಮೊನ್ನೆ ಇನ್ನೊಂದು ತಗೊಂಬಂದಾನೆ, ಮೊನ್ನೆ ಇನ್ನೊಂದು ತಿಂದಿದೀವಿ, ಹಂಗೆ ದೀಪಾವಳಿ ಹಬ್ಬಕ್ಕೂ ತಿಂದಿದೀವಿ. ತಿರ್ಗಾ ನೀನು ಹೋಗ್ಬಿಟ್ಟು ಮೀನ್ ತಗೊಂಬಂದಿಯಲ್ಲ ನೀನು. ನಾನು ಇಲ್ಲಿ ಮನೆ ಕೆಲಸ ಮಾಡ್ಕೊಂಡ್ ಕೂತ್ಕೊಳ್ಳೋಣ, ಈ ಮೀನ್ ತೊಳ್ಕೊಂಡು ಮೀನ್ ಸಾಂಬಾರೆಲ್ಲ ಮಾಡ್ಕೊಂಡು ಯಾವಾಗ ತಿನ್ನೋಣ? ಆ ಹುಡ್ಗಿನೂ ಮನ್ಲಿಲ್ಲ ಏನಿಲ್ಲ, ಆ ಹುಡ್ಗನೂ ಇಲ್ಲ ಏನಿಲ್ಲ, ನೆಂಟ್ರ ಮನೆಗೆ ಹೋಗಿದ್ದಾರೆ. ನಾವ್ 3 ಜನನೇ ಏನಂತ ಮಾಡ್ಕೊಂಡ್ ತಿನ್ನೋಣ ನೀನೇ ಹೇಳು. ಈ ಪಾಟಿ ಯಾಕೆ ಇಟ್ಕೊಂಬಂದಿಯಾ? 3 ಕೆಜಿ ಕಾಮನ್ ಕರಕ್ ತಂದಿಯಾ, 2 ಕೆಜಿ ಜಿಲೇಬಿ ತಂದಿಯಾ? ಇಷ್ಟೊಂದೆಲ್ಲ ನಾವು ತಿಂತೀವ? ಆಹಾ, ನೀನು ಒಂಥರ ಸರಿಯಾದ ಕಂಡ್ಬಿಡು ನೀನು.
ಅಯ್ಯ ಅಯ್ಯ ಅಯ್ಯ, ನೋಡ್ದೇನ ಈ ಅಜ್ಜಿ ಮಾತಾಡೋದು? ಏನ್ ಅವ್ರು ಹೋಗಿರೋರು ಅಲ್ಲೇ ಉಳ್ಕೊಂಡ್ಬಿಡ್ತಾರೇನೆ? ಈ ಸಂಜೆನೋ ನಾಳೆ ಬರಲ್ವಾ? ಸುಮ್ನಿರು, ಅದ್ಯಾಕೆ ಹಿಂಗ ಆಡ್ತೀಯ? ಏನ್ ಒಂದೇ ದಿವಸ ನಾವೇನ್ ತಿನ್ನಲ್ಲ? ಉಳ್ಸಿದ್ರೆ ನಾಳೆ ಬರ್ತಾರ ಅವ್ರು. ನೀನೇನ್ ಸಂಜೆನೆ ಬರ್ಬೋದು ಅನ್ಕೊಂಡಿದೀನಿ. ಅಲ್ಲ, 2 ದಿವಸ ಆಯ್ತು ಹೋಗಿ ಊರಿಗೆ ಹೋಗಿ ಬರ್ದಂಗಿರ್ತಾರೇನೆ, ಅದಕ್ಕತ್ಲಾಗೆ ಬಂದಿರ್ಬೇಕನ್ಕೊಂಡು ನಾನ್ ತಗೊಂಬಂದೆ. ಇನ್ನೇನ್ ಈಗ ತಗೊಂಬಂದಿದ್ದೀನಿ, ಹೋಗ್ ರೆಡಿ ಮಾಡು. ಅದ್ಯಾಕೆ ಹಿಂಗ ಆಡ್ತೀಯ? ಆಹಾ, ಏನ್ ಇದಾಡಂಗ ಆಡ್ತಾಳಿ ಅಜ್ಜಿ ಅಂತೂ.
ಕಣಜ, ನೀನ್ ತಗೊಂಬಂದ್ ಕೊಟ್ಟು ಕೊಟ್ಟಂಗೆಲ್ಲ ಮಾಡ್ಕೊಂಡ್ ಕೂತ್ಕೊಂಡಂಗ್ ನನ್ಗೇನ್ ಹುಡುಗಿ ಅನ್ಕೊಂಡಿದ್ಯಾ? ಆ ನನ್ಗೇನ್ ಆಟ ಆಡೋ ವಯಸ್ಸು ಬಂದೈತೇನಜ? ಆ ನಾನೇ ಬೆಳಗ್ಗೆಯಿಂದ ಸೊಂಟ ಆಗಲ್ಲ ಅಂತ ನಾನೇ ಅಯ್ಯ ಅನ್ಕೊಂಡ್ ಕುಂತಿದ್ದೀನಿ. ತಿರ್ಗಾ ನೀನು ಮೀನ್ ತಗೊಂಬಂದ್ ಕೊಡ್ತಿದ್ಯಲ್ಲ. ಈಗಳಜ, ನಿನಗ್ ಸಾಂಬಾರ್ ಮಾಡ್ಕೊಡೋದ್ ನನ್ ಜವಾಬ್ದಾರಿ, ನಾನ್ ಮಾಡ್ಕೊಡ್ತೀನಿ. ಮೀನ್ ತೊಳೆದ್ ಕೊಟ್ರೆ ಮಾಡ್ಕೊಡ್ತೀನಿ, ಇಲ್ಲ ಅಂದ್ರೆ ನೋಡು ನಾನಂತೂ ಮುಟ್ಟಲ್ಲ. ಬೆಕ್ಕನ ಇದಾವೆ, ತೆಗೆದವು ಹಾಕ್ಬಿಡ್ತೀನಿ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ.
ನೋಡ ನೋಡ ಈ ಅಜ್ಜಿ ಬೈಯೋದು ಹೆಂಗ್ ಬೈಯುತ್ತಂತ. ಏನ್ ನಾನು ಒಬ್ನೇನೆ ತಿನ್ನರಂಗೇನೆ ಬೈತಿಯಲ್ಲ ನೀನು ಅಂತಾರ ಪರವಾಗಿಲ್ಲ ಕಣೆ, ಚೆನ್ನಾಗ್ ಮಾತಾಡ್ತೀಯ ನೀನು ಅಂತಾರ. ಇನ್ನೇನ್ ಮಾಡಕ್ಕಾಗುದು ಬಿಡಮ್ಮ, ತಂದಿರೋ ತಪ್ಪಿಗೆ ಎಲ್ಲ ತೊಳೆದ್ ಕೊಡ್ತೀನಿ. ಅದೇನ್ ಮಾಡ್ತೀಯ ಮಾಡುವಂತೆ ತಡಿ. ಲೇ ಪಾಪ ಸುನಿಲ, ಒಳಗಪ್ಪ ಒಂದ್ ಬಕೆಟಲ್ಲಿ ನೀರ್ ಇಟ್ಕೊಂಡು ಚೊಂಬು ಹಂಗೇನೆ ಆ ಬ್ರೇಷನ್ನು ಚಾಕು ಅವೆಲ್ಲ ತಗೊಂಬ ಒಳಗ, ಎಲ್ಲ ಇದ್ ಮಾಡ್ಬಿಡೋಣ, ಕ್ಲೀನ್ ಮಾಡ್ಬಿಡೋಣ ಒಳಗಾರ, ಎಲ್ಲ ತೊಳೆದತ್ಲಾಗಿ ರೆಡಿ ಮಾಡ್ಬಿಡೋಣ ಅತ್ಲಾಗಿ. ಅಲ್ಲ ಕಣಜಿ, ಹೋಗಜ್ಜಿ ಒಂಚೂರು ಹೊಟ್ಟೆ ಹಸಂಗ್ ಬೇರೆ ಆಗ್ತೈತೆ, ಒಂಚೂರು ಟೀ ಇಟ್ಕೊಂಬ ಹೋಗು, ಸುಧಾರ್ಸ್ಕೊಂತೀನಿ. ನೀರ್ ಕುಡ್ದು ಟೀ ಕುಡ್ದು ಅದಾದ್ಮೇಲೆ ತೊಳಿತೀವಿ. ಒಳಗ ಒಂಚೂರು ಟೀನಾರ ಇಟ್ಕೊಂಬ.
ಅಲ್ಲ ಕಣ್ರಂಗಜ್ಜ, ಆ ನನ್ಗೂ ಮೀನ್ ಬಂದಾನಂತ ಹೇಳಿದ್ರೆ ನಾನೊಂದೆರಡು ಕೆಜಿ ತಗೊಂತೀರಿಲ್ವಾ? ಆ ನೋಡು, ನೀನ್ ಎಂತ ಬುದ್ಧಿ ಕಲ್ತೀಯ ಅಂದ್ರೆ ಇವಾಗ ಯಾಕ ಇತ್ತೀಚೆಗೆ ಯಾಕ ಬಾಳ ಬುದ್ಧಿ ಕಲ್ತ್ ಬಿಟ್ಟಿದ್ಯಾ? ಆ ನನ್ಗೊಂದ್ 2-3 ಕೆಜಿ ನಾನು ತಗೊಂಡ್ ತಿಂತಿರಲ್ವೇನಜ್ಜ? ಯಾಕ ಒಂದ್ 2 ದಿವಸದಿಂದ ಯಾಕ ಗುಡ್ರ ಹಾಕೊಂಡೈತೆ, ಚಳಿ ಚಳಿ ಹಂಗ ಆಗ್ತೈತೆ ಯಾಕ? ಮೋಡ ಕವ್ದೈತೆ, ಚಳಿ ಚಳಿ ಹಂಗ ಆಗ್ತೈತೆ. ಮೀನಿನ ಹುಳಿಯಿಂದ ತಿಂದ್ರೆ ಬಾಳ ಚೆನ್ನಾಗಿರುತ್ ಕಣಪ್ಪ. ನಾನು ತಗೊಂತಿದ್ದೆ, ನೋಡಿದ್ರೆ ನೀನು ನನಗೆ ಹೇಳಿಲ್ವಲ್ಲ. ಆ
ಲೇ ಮಣ್ಣಿ ನೇತ್ರಮ್ಮ, ನನಗೆ ಗೊತ್ತಿರಲ್ ಕಣಮ್ಮ ನೀನ್ ತಗಣ್ತಿ ಅಂತ. ಅದ್ರಲ್ಲೂ ಅಲ್ಲಿ ನನಗೆ ಇಲ್ಲಿ ಸಿಕ್ಕಿರಲ್ ಕಣಮ್ಮ, ಅತ್ಲಾಗಿಂದ ತೋಟದಿಂದ ಬರ್ತಿರ್ಬೇಕಾದ್ರೆ ಅಲ್ಲಿ ತೋಟದ ಅಡ್ಡ ರೋಡ್ ಬರುತ್ ನೋಡು, ಅಲ್ಲಿ ಸಿಕ್ಕಿದ್ದ ಯಪ್ಪ. ಇನ್ನೇನ್ ನಮ್ಮೂರಿಗೂ ಬರ್ತಾನಂತ ನಾನ್ ಸುಮ್ಮನಾದೆ ನೋಡಿದ್ರೆ ಅವ್ನ ಅಲ್ಲಾಸೇನೆ ಇನ್ನೇನು ಖಾಲಿ ಆಗಂಗ್ ಬೇರೆ ಆಗಿತ್ತು, ಮೀನುಗಳೆಲ್ಲ ಇನ್ನೇನು ಖಾಲಿ ಆಗ್ತಾ ಬಂದಿತ್ತು. ಅದಕ್ಕೆ ನಮ್ಮೂರ್ ಕಡೆ ಏನು ಬಂದಿಲ್ಲ, ಅಲ್ಲೇ ನೆನ್ನೆ ಪಕ್ಕದೂರಲ್ಲಿ ವ್ಯಾಪಾರ ಮಾಡ್ಕೊಂಡು ಹಂಗೆ ಹೋಗ್ಬಿಟ್ಟಿದ್ದಾನೆ. ಇನ್ನೇನ್ ನನ್ಗೇನು ನೀನ್ ತಗಣ್ತಿ ಅಂತ ಗೊತ್ತಿದ್ರೆ ಅತ್ಲಾಗೆ ನಾನೇ ತಗೊಂಬರ್ತಿದ್ದೆ ಕಣಮ್ಮ. ಇರ್ಲಿ ಬಿಡು, ಮುಂದಿನ ಸಲ ಬಂದಾಗ ಬೇಕಾದ್ರೆ ನಾನೇ ತಗೊಂಡಿರ್ತೀನಿ ಬೇಕಾದ್ರೆ.
ಹ್ಞೂ ಸರಿ ಕಣ, ಆಯ್ತು ಹೇಳಜ್ಜ. ಇನ್ನೇನು ಮಾಡಕ್ಕಾಗುತ್ತೆ? ಇನ್ನೇನು ಮೀನ್ ನಾನು ಹೋಗಾದ್ಮೇಲೆ ಬಡ್ಕೊಂಡೆ ಏನ್ ಪ್ರಯತ್ನ ನಾನು. ಇರ್ಲಿ ಬಿಡು, ಹೆಂಗ ಮಾಡ್ಕೊಂಡ್ ತಿನ್ರಿ. ಮೂರೇ ಜನ ಇದ್ದೀರಾ, ಆ ಸರೋಜಮ್ಮನೂ ಅಣ್ಣನೂ ಇಲ್ಲ ಅಂತಿರ್ದಿರಾ? ಗೊತ್ತಾಗುತ್ತೆ, ಬಿರ್ಬಿರ್ನ ಅದೇನ್ ಮಾಡ್ಕೊಂಡ್ ತಿನ್ರಿ. ನಾನು ಬರನೇನಜ್ಜಿ, ಗೊತ್ತಾಯ್ತು. ಯಾಕೆ ಅಮ್ಮಣ್ಣಿ ಹತ್ರ ಮಾಲೆ ಹೊಲ್ಟ್ಬಿಟ್ಟೆ? ಬಂದ್ ಒಂದ್ ಕೂತ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ತೀನಿ ಕಣಜ್ಜಿ, ಎಲ್ಲ ಕೆಲ್ಸ ಮುಗ್ದೈತಂತ ಬಂದಿದ್ ನೀನು. ನಾನು ಬರನೇನಜ್ಜಿ, ಹೋಗ್ ಬರ್ತೀನಂತ ಹೇಳ್ತಿದ್ಯಾ? ಬಾ ಕುತ್ಕ ಬಾ, ಹೋಗುವಂತೆ.
ಇಟ್ಕೊಂಬರ್ತೀನಿ ಬಾರಮಣಿ, ಕುತ್ಕ. ಏ ಇಲ್ಲ ಕಣ್, ಬೇಡ ಸುಮ್ನಿರಜ್ಜಿ. ನಾನು ಸುಮ್ಮನೆ ಹೇಳ್ದೆ ನಿನಗೆ, ಟೀಗೆ ಏನು ಕುಡಿಯಲ್ಲ, ಗ್ಯಾಸ್ಟ್ರಿಕ್ ಆಗಂಗ ಆಗುತ್ತೆ. ನಾ ಬರ್ತೀನಿ, ಆಮೇಲಿಂದ ಸಿಗ್ತೀನಿ. ಇನ್ನೇನು ಮೀನು ಅದು ಇದು ನಿನ್ಗೂ ಪಾಪ ಕೆಲಸ ಐತೆ. ಇನ್ನೇನು ಕೂತ್ಕೊಂಡು ಇನ್ನೇನು ಮಾತಾಡ್ತೀಯ, ಮಾತಾಡಕ್ಕೆಲ್ಲ ಐತೆ ಪುರ್ಸೊತ್ತು. ಈಗ ಮೀನೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಂಡು ಸಾಂಬಾರೆಲ್ಲ ಮಾಡ್ಬೇಕು, ಖಾರ ಎಲ್ಲ ಮಾಡ್ಕೊಂಡು ಒತ್ತಾಗುತ್ತೆ, ಹೋಗು, ಅದೇನ್ ಕೆಲಸ ಮಾಡ್ಕೊ ಹೋಗು.
ನೀರ್ ಹಾಕ್ಲ ಪಾಪ, ಬಿರ್ಬಿರ್ನೇನೆ ಒತ್ತಾಯ್ತು ನನಗೆ. ಬೆಳಿಗ್ಗೆಯಿಂದ ನಾನು ತೋಟದಲ್ಲಿ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತತ್ಲಾಗಿ. ಒಂದ್ ಗಳಿಗೆ ಸುಧಾರ್ಸ್ಕೊಳಣಂತ ಬಂದ್ರೆ ಈ ವಜ್ಜಿದ್ ಕಾಟ ಅರ್ಧ. ನಾನು ಯಾಕಾರ ತಗೊಂಡೆ ಏನಾತ್ಲಾಗಿ, ಸುಮ್ನಾರ ಆಗ್ಲಿಲ್ಲ ಏನಿಲ್ಲ. ನಂದೇ ಸೊಂಟ ಮುರಿದೋಗ್ತೈತತ್ಲಾಗಿ. ಆಗ್ ಬಿರ್ಬಿರ್ನೇನೆ.
ಅಥವಾ ನಿನ್ಗೆ ಸುಸ್ತಾಗಿದ್ರೆ ಹೋಗ್ ಕುತ್ಕ ಹೋಗು, ನಾನೇನೇ ತೊಳಿತೀನಿ, ನೀನೇನ್ ತಲೆ ಕೆಡಿಸ್ಕೋಬೇಡ.
ಹ್ಞೂ ಹ್ಞೂ ಹಾಕ್ಲ ಸುಮ್ನೆ ನೀರು, ಅದೆಷ್ಟು ಮಾತಾಡ್ತೀಯ? ಎಲ್ಲದನ್ನು ತೊಳೆದು ದಬಾಕರಂಗನೇ ಮಾತಾಡ್ಬೇಡ ನೀನು. ಓಹೋ, ನೀನ್ ತೊಳೆಯೋದ್ ನಾನು ನೋಡಿದ್ದೀನಿ, ಹಾಕ್ ಸುಮ್ನೆ ನೀರು.
ಅದೇ ನೋಡಿ ಇವಾಗಲೇ ಹೇಳ್ತಿದ್ದೀನಿ ನಾನೇನ ಪಾಪ ನಮ್ ತಾತ ಸುಸ್ತಾಗೈತಂತ ನೀರ್ ಹಾಕಕ್ಕಂತ ಬಂದ್ರೆ ನೀನು ನನಗ್ ಬೈತೀಯ ನೀನು? ನಾನು ಎಲ್ಲ ಚೊಂಬೆಲ್ಲ ಇಲ್ಲೇ ಇಟ್ಬಿಟ್ಟು ಸುಮ್ನೆ ಹೋಗ್ಬಿಡ್ತೀನಿ ನೋಡು. ಓಹೋ ನೋಡಿ ತಾತ ಹೆಂಗ್ ಬೈಯುತ್ತೆ. ಯಾ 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 ತಾತ ಮೊಮ್ಮಗ ಅದೆಷ್ಟೊತ್ತಿಂದ ಮೀನ್ ತೊಳಿತಿದ್ದೀರಜ್ಜ? ನಾನು ಖಾರ ಎಲ್ಲ ರೆಡಿ ಮಾಡ್ಬಿಟ್ಟು ಮಿಕ್ಸಿಲೆಲ್ಲ ಖಾರ ಎಲ್ಲ ಮಾಡ ಹತ್ಲೆ ಬಂದ್ರು ನಿಮ್ದಿನ್ನು ಮೀನ್ ತೊಳೆದಾಗಿಲ್ವಲ್ಲ. ಬಿರ್ಬಿರ್ನ ತೊಳಿರಿ ಹತ್ಲ ಗೊತ್ತಾಯ್ತು. ಆ ಮೀನ್ ಏನಾಗ್ಬೇಡ ನೀವು. ಮಧ್ಯಾಹ್ನನೇ ತಗೊಂಬಂದಿದ್ದು ಮೀನು ಇಷ್ಟೊತ್ತಾದ್ರೂ ತೊಳೆದಿಲ್ಲ ಏನಿಲ್ಲ ಅಂತೀರಾ? ತೊಳಿರಿ ಬಿರ್ಬಿರ್ನ, ನನಗೆ ಗೊತ್ತಾಯ್ತು.
ಯಾ ತಡಿಯ ಅತ್ಲಾಗಿ, ಅದೆಷ್ಟು ಮಾತಾಡ್ತೀಯ? ಆಹಾ, ಈ ಹುಡ್ಗನ್ ಕಟ್ಕೊಂಡು ಈ ನನ್ನ ಮಗ ಮೀನ್ ತೊಳೆಯೋದ ನನ್ಗಂತೂ ಸಾಹಸ ಆಗ್ಬಿಟ್ಟೈತೆ ಅತ್ಲಾಗಿ. ಯಾವಾಗ ನೀರ್ ಹಾಕಲ್ಲ ಏನಿಲ್ಲ ಅತ್ಲಾಗಿ. ನನ್ಗೂ ಕುತ್ಕೊಂಡ್ ಕುತ್ಕೊಂಡು ಅವಾಗ್ಲೇ ನಾನು ಸೊಂಟೆಲ್ಲ ಮುರಿದೋಗಂಗ ಆಗ್ಬಿಟ್ಟೈತೆ ಅತ್ಲಾಗಿ. ತಡಿ ಒಂದ್ ರೇಟ್, ಅದ್ಯಾಕೆ ಹಿಂಗ್ ಆಡ್ತೀಯ?
ನೋಡೋದಂದ್ರಪ್ಪ, ನಮ್ಮ ಅಜ್ಜ ಮೀನ್ ತಗೊಂಬರೋದೇನೋ ತಗೊಂಬಂದ್ಬಿಟ್ಟೈತೆ, ಈಗ ತೊಳೆಯಕ್ಕೆ ಜಗಳ ಆಡ್ತಿದಾರೆ. ಈ ಕತೆ ಇಷ್ಟ ಆಯ್ತ್ರ? ಇನ್ನೇಂದ್ರಪ್ಪ ಸಮಾಚಾರ? ಈ ಕತೆ ಇಷ್ಟ ಆಯ್ತಂದ್ರಪ್ಪ, ಇಂಥ ಕತೆಗಳೆಲ್ಲ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡ್ರಿ ಕಣ್ರಪ್ಪ. ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ವೀಕ್ಷಣೆ ಮಾಡಿಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಂಗೇನೆ ನನಗೆ ಇನ್ನೊಂದು ಆಸೆ ಏನಂದ್ರೆ ಕಣ್ರಪ್ಪ, ಈಗ ನೀವು ಯಾವ್ಯಾವ ಊರಿಂದ ಈ ವಿಡಿಯೋಸ್ಗಳನ್ನ ನೋಡ್ತೀರಾ ಅನ್ನೋದು ನನಗೆ ಕ್ಯೂರಿಯಾಸಿಟಿ ಆಗ್ಬಿಟ್ಟೈತೆ. ಯಾವ್ಯಾವ ಊರಿಂದ ನೋಡ್ತೀರಂತ ಒಂದ್ಸಲಿ, ಯಾವ್ಯಾವ ಡಿಸ್ಟಿಕ್ ಇಂದ ನೋಡ್ತಿದ್ದೀರಾ ಅಂತ ಒಂದ್ಸಲಿ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ರಪ್ಪ. ನನಗೂ ಖುಷಿ ಆಗುತ್ತೆ.